ಸರಗೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಸಾರ್ವಜನಿಕರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರುಗಳಿಗೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಕಬಿನಿ ಜಲಾಶಯದ ನೀರು ಒಳಹರಿವು ಹೆಚ್ಚಿರುವುದರಿಂದ ಇತರೆ ಕೆಲಸ ಕಾರ್ಯಗಳಿಗೆ ನದಿ ದಡಕ್ಕೆ ಹೋಗಬಾರದೆಂದು ಹಾಗೂ ದನಕರುಗಳನ್ನು ಬಿಡಬಾರದೆಂದು ಪ್ರಕಟಣೆಯನ್ನು ಮಾನ್ಯ ತಹಸೀಲ್ದಾರರು, ತಾಲೂಕು ದಂಡಾಧಿಕಾರಿಗಳು, ಪಟ್ಟಣ ಪಂಚಾಯಿತಿ ವತಿಯಿಂದ ಸಾರ್ವಜನಿಕ ಪ್ರಕಟಣೆಯನ್ನು ಹೊರಡಿಸಲಾಗಿದೆ.
Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಇತ್ತೀಚೆಗೆ ಮಳೆ ಜಾಸ್ತಿ ಆಗ್ತಾ ಇರೋದ್ರಿಂದ ಎಲ್ಲ ಅಣೆಕಟ್ಟುಗಳು ತುಂಬಿ ಹರಿತಾ ಇದೆ. ನೀವೀಗ ನೋಡ್ತಾ ಇರೋದು ಕಪಿಲಾ ನದಿ. HD ಕೋಟೆ ತಾಲೂಕು ಸರಗೂರು ತಾಲೂಕಿನ ತುಂಬಸೋಗೆ ಸರಗೂರು ಮಧ್ಯೆ ಬರುವಂಥ ಕಪಿಲಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂಥ ಈ ಸೇತುವೆಯ ದೃಶ್ಯವನ್ನು ನಾವು ಈಗ ನೋಡೋಣ. ನೋಡೋದಕ್ಕಿಂತ ಮುಂಚೆ ನನ್ನ Hosadenu Guru YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕಾನ್ ಕ್ಲಿಕ್ ಮಾಡಿ ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋವನ್ನು ನೀವೇ ಮುಂಚೆ ನೋಡ್ಬೋದು. ಹುಡುಗರು ಖುಷಿ ಖುಷಿ. ಪ್ರತಿ ವರ್ಷ ಮಳೆ ಜಾಸ್ತಿ ಆದಾಗಲೆಲ್ಲ ಈ ಸೇತುವೆ ತುಂಬಿ ಹರಿಯುತ್ತೆ. ಅಂದರೆ ಪ್ರತಿ ವರ್ಷ ಏನು ತುಂಬಲ್ಲ, ಮಳೆಯ ಆಧಾರದ ಮೇಲೆ ಇಲ್ಲಿ ತುಂಬುತ್ತೆ. 2019ನೇ ಇಸ್ವಿಯಲ್ಲಿ ಸೇತುವೆ ಮೇಲೆ ತುಂಬಿ ಹರಿಯುತ್ತಿದ್ದಂಥ ನೀರು ಈ ವರ್ಷ ಇನ್ನೂ ಜಾಸ್ತಿ ಏನಾದ್ರು ಆದರೆ ತುಂಬಿ ಹರಿಯುವಂಥ ಸಾಧ್ಯತೆ ಇರುತ್ತೆ. ಈ ಸೇತುವೆ ಸರಗೂರು, ಮೈಸೂರು, HD ಕೋಟೆ, ಹುಣಸೂರು ಈ ಭಾಗಕ್ಕೆ ಸಂಪರ್ಕ ಕಲ್ಪಿಸುವ ಏಕೈಕ ಸೇತುವೆಯಾಗಿರೋದ್ರಿಂದ ಒಂದು ವೇಳೆ ಏನಾದರೂ ಈ ಸೇತುವೆ ಮುಳುಗೋದ್ರೆ ಮೈಸೂರಿನಿಂದ ಬರುವಾಗ, HD ಕೋಟೆಯಿಂದ ಬರುವಾಗ ಬರೋದಕ್ಕೆ ಬೇರೆ ಮಾರ್ಗ ಇಲ್ಲ, ನಂಜನಗೂಡು ಬಳಸ್ಕೊಂಡು ಬರಬೇಕಾಗತ್ತೆ. ಹಾಗೆಯೇ ಹೊಸದಾಗಿ ಆಲುಗಡಿ, ಇಟ್ನಾ ಆಲುಗಡಿಗೆ ಸಂಪರ್ಕ ಕಲ್ಪಿಸಲು ಹೊಸ ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಇಲ್ಲಿ ಇಟ್ನದ ಊರಿನೊಳಗಡೆ ಹೋಗೋದಕ್ಕೆ ದೊಡ್ಡ ವಾಹನಗಳಿಗೆ ತುಂಬ ಕಷ್ಟ ಆಗುತ್ತೆ. ಟೂ ವೀಲರ್ಗಳು, ಸಣ್ಣ ಸಣ್ಣ ವಾಹನಗಳು ಹೋಗಿ ಬರ್ಬೋದು.
ಸರಗೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಸಾರ್ವಜನಿಕರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರುಗಳಿಗೆ ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಕಬಿನಿ ಜಲಾಶಯದ ನೀರು ಒಳಹರಿವು ಹೆಚ್ಚಿರುವುದರಿಂದ ಇತರೆ ಕೆಲಸ ಕಾರ್ಯಗಳಿಗೆ ನದಿ ದಡಕ್ಕೆ ಹೋಗಬಾರದೆಂದು.
ಅದೇನೇ ಇರಲಿ, ಮನುಷ್ಯ ಏನೇ ಕಂಡುಹಿಡಿದ್ರೂ, ಎಷ್ಟೇ ಮುಂದುವರೆದ್ರೂ ಪ್ರಕೃತಿ ಮುಂದೆ ಅವನ ಎಲ್ಲ ಪ್ರಯತ್ನಗಳು ಶೂನ್ಯ. ಹಾಗಾಗಿ ನಾವು ಪ್ರಕೃತಿಯಲ್ಲಿ ತಲೆ ಬಾಗಲೇಬೇಕು. ಏನೇ ಆಗಲಿ, ಹೊಳೆ ಹತ್ರ ಹೋಗುವಾಗ ಎಚ್ಚರಿಕೆಯಿಂದ ಇರೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್.